ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ, ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ ಚಿಕ್ಕಳ್ಳಿ ಗ್ರಾಮದಲ್ಲಿ ಹತ್ತಿರದಲ್ಲಿರ್ತಕ್ಕಂಥ ಏನು ಇದು ಹೈವೇ ರಸ್ತೆ, ನ್ಯಾಷನಲ್ ಹೈವೇ ರಸ್ತೆ ಇದು ಮಲೆ ಮಹದೇಶ್ವರ ಮುಖ್ಯ ರಸ್ತೆ, ತಮಿಳುನಾಡಿಗೆ ಹೋಗೋ ರಸ್ತೆ.
ನೆಕ್ಸ್ಟು.
ಈ ರಸ್ತೆ ಕಾಮಗಾರಿ ಮಾಡುವಂಥ ಸಂದರ್ಭದಲ್ಲಿ ಅವೈಜ್ಞಾನಿಕವಾಗಿ ಸಂವಿಧಾನ ವಿರೋಧಿಯಾಗಿ ರಸ್ತೆ ಮಾಡಿ, ಈ ನೋಡಿ ಇಲ್ಲಿ ಏನು ದೊಡ್ಡ ಆಲದ ಮರ ಇದೆ, ಚಿಕ್ಕಳ್ಳಿ ಗ್ರಾಮದಲ್ಲಿ ದೊಡ್ಡ ಆಲದ ಮರ ಇದೆ. ಈ ಆಲದ ಮರ ಸರ್ಕಲ್ ಅಲ್ಲಿ ಒಂದು ವೃತ್ತವನ್ನು ದೊಡ್ಡದಾಗಿ ಬೃಹತ್ ಆಕಾರದ ವೃತ್ತ ಮಾಡಿದ್ರು. ಈ ಬೃಹತ್ ಆಕಾರದ ವೃತ್ತ ಮಾಡಿರೋದ್ರಿಂದ ರಾತ್ರಿ ಹೊತ್ತು ಎಷ್ಟೋ ಅಪಘಾತಗಳಾಗಿದೆ, ಎಷ್ಟೋ ಕುಟುಂಬಗಳು ಕಣ್ಣಲ್ಲಿ ಕೈ ತೊಳೆ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ನಾವು ಈ ರಸ್ತೆ ಮಾಡಿ ಈ ವೃತ್ತ ಮಾಡುವಾಗಲೇ ನಾವು ವಿರೋಧ ಮಾಡಿದ್ವಿ. ಆದ್ರೆ ಕೆಲವು ಅವಿವೇಕಿ ಅಧಿಕಾರಿಗಳು, ಕೆಲವು ಅನುಭಾಕ ಅಧಿಕಾರಿಗಳು ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿ ತೊಂದರೆ ಕೊಡ್ತಾ ಇದ್ರು. ಇವಾಗ ಎಚ್ಚೆತ್ಕೊಂಡು ಅದನ್ನ ಚಿಕ್ಕದಾಗಿ ಬೃಹತ್ ಆಕಾರದ ಕಟ್ಟಡವನ್ನ ಚಿಕ್ಕದಾಗಿ ವೃತ್ತ ಮಾಡಕ್ಕೆ ಒಂದು 10 ಅಡಿ ಕಮ್ಮಿ ಮಾಡಿ ವೃತ್ತ ಮಾಡಕ್ ಹೊರಟಿದ್ದಾರೆ. ಆದ್ರೆ ಇವ್ರು ಏನೇ ಮಾಡಿದ್ರು ಇಂಥ ವೃತ್ತಗಳು ಹೈವೇ ರಸ್ತೆಯಲ್ಲಿ ಸಮಂಜಸವಲ್ಲ. ಈ ವೃತ್ತಗಳು ಹೈವೇ ರಸ್ತೆಗಳಿಗೆ ಸಮಂಜಸವಲ್ಲ. ಇಂಥ ವೃತ್ತಗಳು ನಿರ್ಮಾಣ ಮಾಡೋ ಬದಲಿ ಇನ್ನೂ ಉತ್ತಮವಾದಂಥ ಜನಗಳಿಗೆ ಮಾಹಿತಿ, ಏನು ವಾಹನ ಚಾಲನೆ ಮಾಡುವಂಥವ್ರಿಗೆ ರಾತ್ರಿ ಹೊತ್ತು ಬರುವಂಥ ದೀಪಾಲಂಕಾರಗಳಿಂದ ರಾತ್ರಿ ಮಾಹಿತಿ ಕೊಡುವಂಥ ದೀಪಾಲಂಕಾರಗಳು ಹಾಕಬೇಕು, ಇನ್ನೂ ಈ ಸ್ಟಿಕ್ಕರ್ಗಳು ಹಾಕಬೇಕು, ಇನ್ನೂ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಈ ರಸ್ತೆಯಲ್ಲಿ ಆಗಬೇಕಾಗಿದೆ. ದಯಮಾಡಿ ಈ ರೀತಿ ಮುಂದೆ ಆಗುವಂಥ ಅಭಿವೃದ್ಧಿ ಕಾರ್ಯಕ್ಕೆ ಸುಮ್ಮನೆ ಹಣವನ್ನು ವ್ಯಯ ಮಾಡ್ತಾ ಇದ್ರಿ. ನಮ್ಮ ಸಾರ್ವಜನಿಕರು ಕಷ್ಟಪಟ್ಟು ಕಟ್ಟುವಂಥ ತೆರಿಗೆಯನ್ನ ಈ ರೀತಿ ನಿಮ್ಮ ಅವೈಜ್ಞಾನಿಕವಾಗಿ ಪೋಲ್ ಮಾಡ್ತಾ ಇದ್ರಿ. ಇದನ್ನ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಈ ರಸ್ತೆ ಮಾಡುವಾಗಲೇ ಖಂಡಿಸಿದ್ವಿ. ಆ ಕೆಲಸ ಮತ್ತೆ ಮಾಡ್ತಾ ಇದೀವಿ. ಈಗ ಮತ್ತೆ ಅವರು ಎಚ್ಚೆತ್ಕೊಂಡು ಬೃಹತ್ ಆಕಾರವಾಗಿದ್ದಂಥ ವೃತ್ತವನ್ನ ಚಿಕ್ಕದಾಗಿ ವೃತ್ತ ಮಾಡಕ್ ಹೊರಟಿದ್ದಾರೆ. ಇಂಥ ವೃತ್ತಗಳ ಅವಶ್ಯಕತೆ ಇಲ್ಲ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಈ ಸಂಬಂಧಪಟ್ಟಂತ ಯಾರು ಈ ಹೈವೇ ರಸ್ತೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಛೀಮಾರಿ ಹಾಕುವುದ್ರ ಮೂಲಕ, ಇಂಜಿನಿಯರ್ಗಳಿಗೆ ಛೀಮಾರಿ ಹಾಕುವುದ್ರ ಮೂಲಕ ಸಾರ್ವಜನಿಕರ ಹಣವನ್ನು ಪೋಲ್ ಮಾಡಬೇಡಿ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ. ನಮಸ್ಕಾರ, ಧನ್ಯವಾದಗಳು.